Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ಭಾದ್ರಪದ ಮಾಸದ ಚೌತಿಯ ದಿನ, ಅದು ಬುಧವಾರದ ದಿನವೇ ಬಂದಿದೆ. ಗಣಪತಿಗೆ ಇಷ್ಟವಾದ ಒಂದು ಶಕ್ತಿದಾಯಕವಾದ ಬುಧವಾರದ ದಿನ ನಮಗೆ ವಿನಾಯಕ ಚೌತಿ ಬಂದಿರೋದು ಎಷ್ಟು ವಿಶೇಷತೆಗಳು ತರುತ್ತೆ ಅಂದರೆ ನಮಗೆ ಒಂದು ಅದೃಷ್ಟ ಅಂತಲೇ ಹೇಳ್ಬಹುದು ಸ್ನೇಹಿತರೆ. ಈ ದಿನವನ್ನು ನೀವು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಈ ವರ್ಷದಲ್ಲಿ ನಿಮಗೆ ಏನೆಲ್ಲ ಕೆಲಸಗಳು ಆಗಬೇಕು ಅಂತ ಅಂದ್ಕೊಂಡಿರ್ತೀರೋ, ಮನುಷ್ಯನಿಗೆ ಬರುವಂಥ ಈ ಕೋರಿಕೆ, ಸಮಸ್ಯೆ ಅದು ಯಾವುದೇ ಇರಬಹುದು, ಅವುಗಳನ್ನು ನಾವು ಬಗೆಹರಿಸ್ಕೊಳ್ಳೋದಕ್ಕೆ ಈ ರೀತಿಯ ಒಂದು ದಿನ ಸಹಾಯಕ್ಕೆ ಬರುತ್ತೆ ಅಂತ ಹೇಳ್ಬಹುದು. ವಿಘ್ನ ನಿವಾರಕ, ಎಲ್ಲ ರೀತಿಯ ನಮ್ಮ ಕೆಲಸಗಳಲ್ಲಿ ವಿಘ್ನ ಬಾರದೇ ಇರಲಿ ಅಂತ ನಾವು ವಿಘ್ನೇಶ್ವರನನ್ನು ಪೂಜಿಸುವಂಥ ಅತ್ಯದ್ಭುತವಾದ ದಿನ. ಹೆಣ್ಣು ಮಕ್ಕಳಿಗೆ ಗೌರಿ ಗಣಪತಿ ಹಬ್ಬ ಅನ್ನೋದು ತುಂಬಾ ಒಂದು ಭಾವನಾತ್ಮಕವಾದ ಹಬ್ಬ ಅಂತ ಹೇಳಬಹುದು. ಎಲ್ರಿಗೂ ಕೂಡ ಅದು ಅಪ್ಲೈ ಆಗೋದಿಲ್ಲ. ಕೆಲವೊಂದು ಹೆಣ್ಮಕ್ಳಿಗೆ ಈ ಹಬ್ಬ ಅನ್ನೋದು ನೋವನ್ನು ತಂದುಕೊಡುವಂಥದ್ದು ಕೂಡ ಇರುತ್ತೆ ಸ್ನೇಹಿತರೆ. ಆದರೆ ಯಾರೂ ಅಷ್ಟೇ ನೋವನ್ನು ಮಾಡಿಕೊಳ್ಬಾರ್ದು. ಏಕೆಂದರೆ ಪ್ರತಿಯೊಬ್ಬರಿಗೂ ಒಂದಲ್ಲ ಒಂದು ಕೊರತೆ ಅನ್ನೋದು ಲೈಫಲ್ಲಿ, ಜೀವನದಲ್ಲಿ ನಮಗೆ ಇದ್ದೇ ಇರುತ್ತೆ. ಎಲ್ರಿಗೂ ಕೂಡ ಆ ಮಾತೇನೆ, ನಾವೆಲ್ಲರೂ ಕೂಡ ಆ ತಾಯಿಯ ಮಕ್ಕಳಾಗಿರೋದ್ರಿಂದ ನಾವು ದೇವ್ರ ಮೇಲೆ ನಂಬಿಕೆ ಇಟ್ಟು ಶ್ರದ್ಧಾಭಕ್ತಿಯಿಂದ ನಮ್ಮ ಮನೆಯಲ್ಲಿ ಯಾವ ರೀತಿ ನಾವು ಮಾಡ್ಕೊಳ್ತೀವಿ ನೋಡಿ ಆಚರಣೆ, ಅದನ್ನು ಮಾಡ್ಕೊಳ್ಳಿ ಮೊದಲು. ತದನಂತರ ಈ ಪರಿಹಾರವನ್ನು ತಿಳಿಸ್ತಾ ಇದ್ದೀನಿ ನೋಡಿ. ಗಣಪತಿಗೆ ಗರಿಕೆ ಎಷ್ಟು ಮುಖ್ಯನೋ ನಮಗೆ ದಾಸವಾಳದ ಗಿಡವನ್ನು, ಅದರಲ್ಲಿ ಎಲೆ, ಹೂವು, ಬೇರು ಪ್ರತಿಯೊಂದು ಕೂಡ ಅಷ್ಟೇ ಮುಖ್ಯವಾಗಿರುತ್ತೆ. ಗಣಪತಿಗೆ ನಾವು ದಾಸವಾಳದ ಹೂವನ್ನು ಇಡ್ತೀವಿ, ಅಷ್ಟು ಶ್ರೇಷ್ಠವಾಗಿರುವಂಥದ್ದು. ಆ ರೀತಿ ಇರುವಂಥ ಒಂದು ಅದ್ಭುತವಾದ ದಿನ ದಾಸವಾಳದ ಗಿಡ ಅನ್ನೋದು ನಿಮ್ಮ ಮನೆಯ ಹತ್ತಿರ ಇದ್ದರೂ ಮಾಡ್ಕೊಳ್ಳಿ, ಅಥವಾ ನಿಮಗೆ ಎಲ್ಲಾದರೂ ನೋಡಿಬಿಟ್ಟಾದರೂ ಈ ಪರಿಹಾರವನ್ನು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಇದರಲ್ಲಿ ಲಕ್ಷ್ಮೀದೇವಿ, ಭೂದೇವಿ ವಾಸಿಸುವಂಥ ಒಂದು ಗಿಡ. ಈ ಗಿಡ ಯಾರ ಮನೆ ಹತ್ರ ಇರುತ್ತೆ, ಯಾಕಂದರೆ ಆ ಗಿಡದ ತುಂಬ ದಾಸವಾಳದ ಹೂಗಳು ತುಂಬಕ್ಕೂ ಬಿಡುತ್ತೆ ಸ್ನೇಹಿತರೆ. ಎಷ್ಟು ಬಿಡುತ್ತೋ ಅಷ್ಟು ಏಳಿಗೆ ಆಗ್ತೀವಿ ಅನ್ನೋದು ಒಂದು ನಂಬಿಕೆ. ಯಾರ ಮನೆ ಹತ್ರ ಈ ಗಿಡ ಇರುತ್ತೋ ದೈವಿಕ ಶಕ್ತಿ ಅನ್ನೋದು ಜಾಸ್ತಿ ಇರುತ್ತೆ, ಆ ದೇವರ ಅನುಗ್ರಹ ಅನ್ನೋದು ಇರುತ್ತೆ, ನೆಗೆಟಿವ್ ಅನ್ನೋದು ಬರೋದಿಲ್ಲ ಮನೆ ಕಡೆ ಅನ್ನುವ ಒಂದು ನಂಬಿಕೆ. ನೀವೇನು ಮಾಡಬೇಕು ಅಂದರೆ, ನಿಮಗೆ ನಾಳೆ ಅದು ಯಾವ ಸಮಯಕ್ಕಾದರೂ ಮಾಡ್ಕೊಳ್ಬಹುದು. ಸಂಜೆ ಆರು ಗಂಟೆಯ ಒಳಗಡೆ ಮಾಡ್ಕೊಳ್ಳಿ ಸಾಕು ಅಷ್ಟೇ. ನಿಮ್ಮ ಸಮಯಕ್ಕನುಗುಣವಾಗಿ ನೋಡಿಕೊಂಡಿದ್ದೆ ಮನೆಯಿಂದ ಸ್ವಲ್ಪ ಅರಿಶಿಣವನ್ನು ತಗೊಳ್ಳಿ. ತಗೊಂಡಿದ್ದೆ ಸಂಕಲ್ಪ ಮಾಡಿಕೊಂಡು ಕೇಳಿಕೊಂಡು ಆ ತಾಯಿ ನಮಗೆ ದುಡ್ಡು, ಕಾಸು, ಐಶ್ವರ್ಯ, ಆರೋಗ್ಯ ಅದು ಏನು ಬೇಕು ಮನುಷ್ಯನಿಗೆ ಎಲ್ಲವೂ ಬೇಕು ಅಂತ ಅನಿಸುತ್ತೆ ಸ್ನೇಹಿತರೆ. ಮುಖ್ಯವಾಗಿರುವಂಥದ್ದನ್ನು ಕೇಳಿಕೊಂಡು ನೀವು ಅರಿಶಿಣವನ್ನು ಗಿಡದ ಬುಡದತ್ರ ಹಾಕಬೇಕು. ಹಾಕಿಬಿಟ್ಟು ಒಂದು ನಿಮಗೆ ತೋಚಿದಷ್ಟು ಬೆಲ್ಲವನ್ನು ತಗೊಂಡೋಗಿ ಒಂದು ಸ್ಕೆಚ್ ಪೆನ್ನನ್ನು ತಗೊಳ್ಳಿ. ರೆಡ್ ತಗೊಂಡಿದ್ದೆ ಅದರ ಮೇಲೆ ನೀವು ನಿಮ್ಮ ಕೋರಿಕೆ ಅಥವಾ ಸಮಸ್ಯೆಯನ್ನು ಹೇಳ್ಕೊಳ್ಬೇಕು. ಏಕೆಂದರೆ ವಿಘ್ನನ ವಿನಾಶಕ ನಮ್ಮ ಸಮಸ್ಯೆಗಳನ್ನು ಬಗೆಹರಿಸುವಂಥದ್ದಿರುತ್ತೆ. ಅದಕ್ಕೋಸ್ಕರ ಇದನ್ನು ಮಿಸ್ ಮಾಡಬೇಡಿ. ನೋಡಿ, ಇಲ್ಲಿ ನಾನು ಇದರಲ್ಲಿ ತಿಳಿಸಿರುವುದು ನನಗಿರುವ ಸಾಲಗಳು ತೀರಬೇಕು ಅಂತ ಬರೆದಿದ್ದೀನಿ. ಬೆ ಒಂದು ಎಕ್ಸಾಂಪಲ್ ಅಷ್ಟೇ. ಮನೆ ಕಟ್ಟಬೇಕು ಅಂತಿದ್ದರೆ, ಮದುವೆ ಮಾಡಬೇಕು ಅಂತಿದ್ದರೆ, ಯಾವುದಾದ್ರೂ ಎಕ್ಸಾಮ್ಗಳು ಅಟೆಂಡ್ ಮಾಡಬೇಕು ಅಂದರೆ, ಮಕ್ಳಿಗೆ ಒಡವೆ ಮಾಡಿಸ್ಬೇಕು ಅಂದರೆ, ಸಾಲ ತೀರಬೇಕು ಅಂದರೆ, ಬಡ್ಡಿ ಜಾಸ್ತಿ ಕಟ್ತಾಯಿದ್ದೀವಿ, ಈ ಸಾಲಗಳು ತೀರಿದ್ರೆ ಸಾಕಪ್ಪ ಅಂತ ಇದ್ದರೆ, ಒಂದು ಮನೆಯಿಂದ ಇನ್ನೊಂದು ಮನೆಗೆ ನಾವು ಶಿಫ್ಟ್ ಆಗಬೇಕು ಅಂತಿದ್ದರೆ, ಬಾಡಿಗೆ ಮನೆಯಿಂದ ಸ್ವಂತ ಮನೆಗೆ ಹೋಗಬೇಕು ಅಂತಿದ್ದರೆ, ಏನೇ ಇರಲಿ ಸ್ನೇಹಿತರೆ, ಕೇಳ್ಕೊಳ್ಳಿ. ಅದ್ರ ಮೇಲೆ ಸಿಂಪಲ್ಲಾಗಿ ಬರೆದುಬಿಡಿ. ಆ ಬರೆದು ಬಿಟ್ಟು ನೀವು ಕೇಳ್ಕೊಳ್ಬೇಕು. ಬೆಲ್ಲ ಬಂದು ಸುಮಧುರವಾಗಿರುವಂಥ ಪದಾರ್ಥ, ದೇವತೆಗಳಿಗೆ ನಿವೇದನೆ ಆಗುವಂಥ ವಸ್ತು. ಇದನ್ನು ನೀವು ಗಮನದಲ್ಲಿಟ್ಕೊಳ್ಳಿ. ಏಕೆಂದರೆ ಬೆಲ್ಲವನ್ನು ತಗೊಳ್ತಾ ಇರೋದ್ರಿಂದ ಭೂಮಿ, ಒಡವೆಗಳು, ಹಣಕಾಸು ಈ ಮೂರಕ್ಕೂ ತುಂಬ ಮುಖ್ಯವಾಗಿ ಆ ಸಮಸ್ಯೆಗಳು ಏನಿರುತ್ತೆ ಅದನ್ನು ಬಗೆಹರಿಸುವ ಶಕ್ತಿ ಬೆಲ್ಲಕ್ಕಿದೆ. ಅದಕ್ಕೋಸ್ಕರ ಕೇಳ್ಕೊಳ್ಳಿ, ಬರೀರಿ. ಅದರ ಮೇಲೆ ತಗೊಂಡೋಗಿ ಸ್ವಲ್ಪ ನೀವು ಆ ಮರದ ಹತ್ರ, ಅಂದರೆ ದಾಸವಾಳದ ಮರ ಗಿಡ ಇರುತ್ತಲ್ವ, ಸ್ವಲ್ಪ ಮಣ್ಣನ್ನು ತೆಗಿಬೇಕು. ಆ ಮಣ್ಣನ್ನು ಸ್ವಲ್ಪ ತೆಗೆದುಬಿಟ್ಟು ಬೆಲ್ಲವನ್ನು ನೀವು ಇಟ್ಟು ಮಣ್ಣು ಮುಚ್ಚಬೇಕು. ಈ ಥರ ಇಟ್ಟಾಗ ಏನಾಗುತ್ತೆ ಅಂದರೆ ಇರುವೆಗಳು, ಕ್ರಿಮಿಕೀಟಗಳು ತಿನ್ನುತ್ತೆ. ಇನ್ನು ಮಿಕ್ಕಿದ್ದು ಮಣ್ಣಿಗೆ ಸೇರುವಷ್ಟು ಸೇರುತ್ತೆ, ಗಿಡ ಫಲವತ್ತತೆಯಿಂದ ಬೆಳೆಯುತ್ತೆ. ಆಗ ಏನಾಗುತ್ತೆ, ನಮ್ಮ ಸಮಸ್ಯೆಗಳನ್ನು ನಾವು ಬೆಲ್ಲ ಹಾಗೂ ಮರದ ಹತ್ತಿರ ಹೇಳ್ಕೊಂಡಿರ್ತೀವಿ.
ಆ ವೃಕ್ಷ ದೇವತೆ ಹತ್ರ ಕೇಳಿಕೊಂಡಾಗ ಪ್ರಕೃತಿ ಎಷ್ಟು ಸಮಸ್ಯೆಗಳನ್ನು ಬಗೆಹರಿಸ್ತಾಳೆ ಅಂದರೆ, ಯಾರಿಗೆ ನಂಬಿಕೆ ಇರುತ್ತೋ ಅವರ ಕೋರಿಕೆಗಳು ನೆರವೇರುವಂಥದ್ದಾಗುತ್ತೆ. ಹೇಳ್ಕೊಳ್ಬೇಕು ಮನಸ್ಸಲ್ಲಿ ನಿಮ್ಮ ಇಷ್ಟ ದೇವರನ್ನು ಹೇಳಿಕೊಂಡು ಗಣಪತಿಯನ್ನು ಪೂಜೆ ಮಾಡಲೇಬೇಕು. ಮಾಡಿಕೊಂಡು ಈ ಪರಿಹಾರವನ್ನು ಮಾಡಿ ಮಣ್ಣಲ್ಲಿ ನೀವು ಅದನ್ನು ಮುಚ್ಚಬೇಕು ನೀಟಾಗಿ ಸ್ನೇಹಿತರೆ. ಸ್ವಲ್ಪ ತೆಗೆದುಬಿಟ್ಟು ಗಟ್ಟಿ ಏನಾದರೂ ಇದ್ದರೆ ನೀರನ್ನು ಸ್ವಲ್ಪ ಹಾಕ್ಬಿಟ್ಟು ಫಸ್ಟೇ ನೀವು ತೆಗೀರಿ. ಸ್ವಲ್ಪ ತೆಗೆದ್ರೆ ಸಾಕಾಗುತ್ತೆ, ಜಾಸ್ತಿ ನಾವು ತೆಗಿಯೋದೇನು ಬೇಕಾಗಿರೋದಿಲ್ಲ. ಸ್ವಲ್ಪ ತೆಗೆದು ಹಾಕ್ಬಿಟ್ಟು ಕೇಳಿಕೊಂಡು ಹಿಂತಿರುಗಿ ನೋಡಬಾರ್ದು. ನಾವು ಯಾವಾಗ ಹಿಂತಿರುಗಿ ನೋಡ್ತೀವೋ ನಮಗೆ ಸಂಶಯ ಬಂದಿದೆ ಅಂತ ಅರ್ಥ. ಅಂದರೆ ನಮ್ಮ ಕೋರಿಕೆ ಮೇಲೆ ಅದು ಆಗುತ್ತೋ ಇಲ್ವೋ ಅನ್ನೋ ಡೌಟ್ ಬಂದಿರುತ್ತೆ ನಮಗೆ, ಅದಕ್ಕೆ ನಾವು ಹಿಂತಿರುಗಿ ನೋಡಿರ್ತೀವಿ ಅಂತ ಅರ್ಥ. ನೋಡಬೇಡಿ, ದೇವ್ರಿಗೆ ಒಪ್ಸಿದ್ದೀವಿ ನಮ್ಮ ಸಮಸ್ಯೆಗಳನ್ನು, ಕೋರಿಕೆಗಳನ್ನು, ದೇವರೇ ತೋರಿಸ್ತಾರೆ ದಾರಿಯನ್ನು ಅಂತಂದ್ಬಿಟ್ಟು ನಾವು ವಾಪಸ್ ಬರಬೇಕು ಹಿಂತಿರುಗಿ ನೋಡಿದೆ. ಇಷ್ಟನ್ನು ನೀವು ಬುಧವಾರದ ದಿನ, ಗಣಪತಿ ಹಬ್ಬದ ದಿನ ಮಾಡ್ಕೊಂಡ್ಬಿಡಿ. ನೋಡಿ ಏನೆಲ್ಲ ಬದಲಾವಣೆಗಳಾಗುತ್ತೆ ನಿಮ್ಮ ಜೀವನದಲ್ಲಿ, ನಿಮ್ಮ ಸಮಸ್ಯೆಗಳು ಹೋಗಲಾಡೋದಕ್ಕೆ ಈ ದಿನ ನಿಮಗೆ ಸಾಕ್ಷಿ ಆಗುತ್ತೆ ಅಂತ ಹೇಳ್ತೀನಿ. ಈ ರೀತಿ ಶಕ್ತಿದಾಯಕವಾದ ದಿನವನ್ನು ನೀವು ಮಿಸ್ ಮಾಡಿಕೊಂಡ್ರೆ ಈ ರೀತಿ ಮತ್ತೆ ಈ ದಿನಗಳು ನಿಮಗೆ ಸಿಗೋದು ಬಹಳ ಕಷ್ಟ ಆಗಿರುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರನೇ ಹೇಳ್ತಾ ಇದ್ದೀನಿ, ಇದನ್ನು ಯಾರೂ ಅಷ್ಟೇ ಹೆಣ್ಮಕ್ಳೇ ಮಾಡ್ಕೊಳ್ಬೇಕು ಅಂತ ಏನೂ ಇಲ್ಲ, ಇದನ್ನು ಗಂಡು ಮಕ್ಕಳು ಕೂಡ ಮಾಡ್ಕೊಳ್ಬಹುದು. ಯಾಕಂದರೆ ಎಲ್ರಿಗೂ ಸಮಸ್ಯೆ ಅನ್ನೋದಿರುತ್ತೆ, ಅವ್ರುಗಳೂ ನಂಬಿಕೆಯಿಂದ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದಾಗುತ್ತೆ. ಮಾಡ್ಕೊಂಡು ನೋಡಿ, ಒಳ್ಳೆಯದಾಗಲಿ. ಧನ್ಯವಾದಗಳು.